ನಮಸ್ತೆ ಸ್ನೇಹಿತರೆ, ಕನ್ನಡ ದೀಪ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ಸಂಚಿಕೆಯಲ್ಲಿ 14ನೇ ಅಧ್ಯಾಯ ಆಗಿರುವಂತಹ ರಘುವೀರ ವಿಜಯ ಈ ಭಾಗದ ಕಥಾಸಾರವನ್ನು ತಿಳ್ಕೊಳ್ಳೋಣ. ಕತೆ ಎಲ್ಲಿವರೆಗೂ ಆಗಿತ್ತು ಅಂತ ಅಂದರೆ, ಈಗ ಆಲ್ರೆಡಿ ರಾಮ ರಾವಣರ ನಡುವೆ ಯುದ್ಧ ಶುರುವಾಗಿದೆ. ಇಲ್ಲಿ ರಾವಣನ ಮಕ್ಕಳಾಗಿರುವಂತಹ ಇಂದಗಿ ಮತ್ತು ಮೇಘವಾಹನ ಪ್ರಭಾಮಂಡಲ ಮತ್ತು ಸುಗ್ರೀವನ ಮೇಲೆ ಪನ್ನಗ ಶರವನ್ನು ಪ್ರಯೋಗ ಮಾಡಿ ಅವರನ್ನು ಮೂರ್ಛೆ ಹೋಗಿಸ್ಬಿಟ್ಟಿದ್ದಾರೆ. ಶ್ರೀರಾಮನ ಸೈನ್ಯಕ್ಕೆ ಸೋಲಾಗೋದನ್ನು ಸಹಿಸ್ಕೊಳ್ಳೋಕ್ಕಾಗದೆ ಸೂರ್ಯ ಮುಳುಗಿದ್ದಾನೆ. ಆ ದಿನದ ಯುದ್ಧ ಅಲ್ಲಿಗೆ ಸಮಾಪ್ತಿಯಾಗುತ್ತೆ. ಎಲ್ಲರೂ ತಮ್ಮ ತಮ್ಮ ಬೀಡಿಗೆ ಹೋಗ್ತಾರೆ. ಆದರೆ ಇಲ್ಲಿ ಮೂರ್ಛೆ ಹೋಗಿರುವಂತಹ ಪ್ರಭಾಮಂಡಲ ಮತ್ತು ಸುಗ್ರೀವನನ್ನು ನೋಡಿ ಲಕ್ಷ್ಮಣ ತುಂಬ ಚಿಂತಾಕ್ರಾಂತನಾಗ್ತಾನೆ. ಅದು ಯಾವ ಪರಿಯಲ್ಲಿ ಇವರನ್ನ ಮತ್ತೆ ಎಚ್ಚರಿಸೋದು ಅಂತ ಯೋಚನೆ ಮಾಡಬೇಕಾದ್ರೆ ಅಣ್ಣ ಶ್ರೀರಾಮ ಬಂದ್ಬಿಟ್ಟು ಹಿಂದೆ ವರವಿತ್ತಂತಹ ದಿವಿಜರನ್ನ ನೆನಪಿಸ್ಕೊಂಡ್ರೆ ಕ್ಷಣ ಮಾತ್ರದಲ್ಲಿ ಇವರಿಗೆ ಪ್ರಜ್ಞೆ ಬರುತ್ತೆ, ಯಾಕೆ ಇಷ್ಟೊಂದು ಚಿಂತೆ ಮಾಡ್ತಾ ಇದೆಯಾ ಅಂತ ಒಂದು ಸಲಹೆಯನ್ನು ಕೊಡ್ತಾರೆ. ಅಣ್ಣನ ಸಲಹೆಯ ಮೇರೆಗೆ ಲಕ್ಷ್ಮಣ ಇವಾಗ ಆ ದಿವಿಜರನ್ನ ನೆನಪಿಸ್ಕೊಂತಾರೆ. ಅವ್ರಿಗೂ ಕೂಡ ಗೊತ್ತಾಗುತ್ತೆ ಇವಾಗ ಇವರಿಗೆ ನನ್ನ ಸಹಾಯ ಬೇಕಿದೆ ಅಂತ. ತಕ್ಷಣ ಆ ಋಷಿಮುನಿಗಳು ಏನು ಮಾಡ್ತಾರೆ, ಗರುಡಾಧಿಪನಾಗಿರುವಂತಹ ಆ ದೇವತೆ ಬಹುವಿದ್ಯೆಗಳನ್ನು ಪಡೆದಿರುವಂತಹ ಸಿಂಹವಾಹಿನಿ ಮತ್ತು ಗರುಡವಾಹಿನಿ ಅನ್ನೋ ದಿವ್ಯಾಸ್ತ್ರಗಳನ್ನು ರಾಮ ಲಕ್ಷ್ಮಣರಿಗೆ ಕೊಟ್ಬಿಟ್ ಬಾ ಅಂತ ಹೇಳಿ ಕಳಿಸ್ತಾರೆ. ಯಾರ ಹತ್ರ ಕಳಿಸ್ತಾರೆ? ಚಿಂತಾವೇಗನ ಹತ್ರ ಕಳಿಸ್ತಾರೆ. ನೋಡಿ, ಆತ ಮನೋವೇಗದಲ್ಲಿ ಬಂದು ಸಿಂಹವಾಹಿನಿಯನ್ನು ಶ್ರೀರಾಮನಿಗೂ ಗರುಡವಾಹಿನಿಯನ್ನು ಲಕ್ಷ್ಮೀಧರನಿಗೂ ಕೊಟ್ಬಿಟ್ಟು ಅದೇ ಮನೋವೇಗದಲ್ಲಿ ವಾಪಸ್ ಹೋಗ್ತಾನೆ. ಈಗ ಲಕ್ಷ್ಮಣ ಏನು ಮಾಡ್ತಾನೆ, ತನಗೆ ಬಂದಿರುವಂಥ ಗರುಡವಾಹಿನಿ ವಿದ್ಯೆಯಿಂದ ಪನ್ನಗಶರ ಅಲ್ವಾ ಪ್ರಭಾಮಂಡಲ ಮತ್ತು ಸುಗ್ರೀವನ ಮೇಲೆ ಪ್ರಯೋಗ ಆಗಿದ್ದಿತ್ತು, ಅದನ್ನು ನಿರ್ನಾಮ ಮಾಡ್ತಾನೆ. ಕ್ಷಣಾರ್ಧದಲ್ಲೇ ಸುಗ್ರೀವ ಮತ್ತು ಪ್ರಭಾಮಂಡಲ ಮೂರ್ಛೆಯಿಂದ ಏಳ್ತಾರೆ. ತುಂಬಾನೇ ಖುಷಿಯಾಗುತ್ತೆ ಎಲ್ರಿಗೂ. ಆ ದಿನ ರಾತ್ರಿ ಎಲ್ಲರೂ ವಿಶ್ರಾಂತಿಯನ್ನು ಪಡ್ಕೊತಾರೆ. ಮರುದಿನ ಮತ್ತೆ ಯುದ್ಧ ಇರುತ್ತಲ್ವ, ಅದಕ್ಕೋಸ್ಕರ ಸಿದ್ಧತೆಗಳನ್ನು ಕೂಡ ನಡೆಸ್ತಾ ಇರ್ತಾರೆ. ಕತೆ ಇಲ್ಲಿವರೆಗೂ ಆಗಿತ್ತು. ಈಗ 14ನೇ ಅಧ್ಯಾಯ ರಘುವೀರ ವಿಜಯ ಈ ಭಾಗದ ಕಥಾಸಾರವನ್ನು ನೋಡಬೇಕು. ಈಗ 4ನೇ ದಿನದ ಯುದ್ಧ ಇವಾಗ ಆರಂಭ ಆಗಿದೆ, ಮತ್ತೆ ಬೆಳಗ್ಗೆ ಆಗಿದೆ ಅಲ್ವಾ. ಯುದ್ಧಕ್ಕೆ ಎಲ್ಲರೂ ಸನ್ನದ್ಧರಾಗಿ ನಿಂತ್ಕೊಂಡಿದ್ದಾರೆ. 4ನೇ ದಿನದ ಯುದ್ಧ ಇವಾಗ ಎರಡೂ ಕಡೆಗಳಲ್ಲಿ ಭಯಂಕರವಾಗಿರುವಂಥ ಯುದ್ಧ ನಡೀತಾ ಇದೆ. ವಾನರ ಸೇನೆ ಅತ್ಯಂತ ಪರಾಕ್ರಮ ರೀತಿಯಲ್ಲಿ ದಾನವ ಸೇನೆಯನ್ನು ಧ್ವಂಸ ಮಾಡ್ತಾ ಇರಬೇಕಾದ್ರೆ ಇದನ್ನೆಲ್ಲ ಅಲ್ಲೇ ನಿಂತ್ಕೊಂಡು ವೀಕ್ಷಣೆ ಮಾಡ್ತಿದ್ದಂತಹ ರಾವಣನಿಗೆ ತುಂಬಾನೇ ಕೋಪ ಬರುತ್ತೆ. ನನ್ನ ಸೈನ್ಯವನ್ನೇ ಈ ಕಪಿಕುಲ ನಾಶ ಮಾಡ್ತಾ ಇದೆಯಲ್ಲ ಅಂತ ಅವ್ರ ಮೇಲೆ ಸಿಟ್ಟಿನಿಂದ ಏರಿ ಬರ್ತಾನೆ. ಯಾರು? ರಾವಣ ವಾನರ ಸೇನೆಯ ವಿರುದ್ಧ ಅವ್ರನ್ನ ಧ್ವಂಸ ಮಾಡುವಂಥ ರೀತಿಯಲ್ಲಿ ಬರ್ತಾನಲ್ವ, ಆಗ ಈ ವಾನರ ಸೇನೆಗೆ ಒಂದು ಸ್ವಲ್ಪ ಭಯ ಆಗುತ್ತೆ. ಆದರೆ ತಕ್ಷಣವೇ ರಾವಣನಿಗೆ ಎದುರಾಗಿ ವಿಭೀಷಣ ಬಂದು ನಿಂತ್ಕೊತಾನೆ ಆ ವಾನರ ಸೇನೆಯನ್ನು ಕಾಪಾಡೋದಕ್ಕೋಸ್ಕರ. ಇಂಥ ಸಿಚುಯೇಷನ್ನ ರಾವಣ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಯಾಕಂದರೆ ವಿಭೀಷಣ ಅವನ ತಮ್ಮ ಅಲ್ವಾ, ತಮ್ಮನೇ ಅಣ್ಣನ ವಿರುದ್ಧ ಯುದ್ಧಕ್ಕೆ ಬಂದಿದ್ದಾನೆ ಅಂತಂದರೆ ಅವನಿಗೊಂದು ರೀತಿ ಕಸಿವಿಸಿ ಆಗುತ್ತೆ. ಆವಾಗ ರಾವಣ ಮಾತಾಡ್ತಾನೆ, ನನ್ನೊಡನೆ ಹುಟ್ಟಿ ಕೇಚರ ಕುಲಕ್ಕೆ ಕಂಟಕಪ್ರಾಯನಾಗಿ ಹುಲು ಮಾನವರಲ್ಲಿ ಕಿಂಕರ ಭಾವವನ್ನು ತಳೆದೆ, ನಿನ್ನನ್ನು ಕಂಡು ಎಲ್ಲರೂ ನಗುವಂತಾಯಿತು.
ನಮ್ಮ ಸಾಮ್ರಾಜ್ಯ, ಯುವರಾಜ್ಯ ಪದವಿ ಎಲ್ಲವನ್ನ ಧಿಕ್ಕರಿಸಿ ಈ ಮಾನವರಿಗೆ ಆಳಾದೆ. ಅಸುರೇಂದ್ರ ತನುಜನಾದ ನಾನು ಗೋತ್ರವಧೆಯನ್ನೆಂದಿಗೂ ಮಾಡುವವನಲ್ಲ. ಆದ್ದರಿಂದ ನನ್ನ ಕಣ್ಣಿನಿಂದ ಬೇಗ ತೊಲಗು, ಇಲ್ಲಿಂದ ಮರೆಯಾಗು ಅಂತ ತಮ್ಮನಿಗೆ ಮೂದಲಿಸಿ ರಾವಣ ಮಾತಾಡ್ತಾನೆ. ಅಣ್ಣನ ಇಂಥ ತುಚ್ಛ ಮಾತುಗಳನ್ನು ಕೇಳಿಸ್ಕೊಂಡಂಥ ವಿಭೀಷಣನಿಗೂ ಕೂಡ ಸಿಟ್ಟು ನೆತ್ತಿಗೇರ್ಬಿಟ್ಟಿರುತ್ತೆ. ಆದರೂ ಕೂಡ ಆ ಸಿಟ್ಟನ್ನು ಸಹಿಸ್ಕೊಂಡು ಅಲ್ಲೇ ತಡ್ಕೊಂಡು ಹಿತವಚನ ನುಡಿದಾಗ, ನೀನು ನನ್ನನ್ನು ಹೊರಹಾಕಿದೆಯಲ್ಲ, ಅಂದೇ ನಿನ್ನ ಸುಧರ್ಮಿಕೆಯು ಪ್ರೀತಿಯು ಕೊನೆಗೊಂಡಿತು. ಇನ್ನಾದರೂ ಇಂದ್ರವಂಶಕ್ಕೆ ತಾಕಿದ ಪರಪ್ರೇಯಸಿ ಮೋಹದ ನೀಚತನ ಬಿಟ್ಟು ನಿನಗೂ ನಿನ್ನ ವಂಶಕ್ಕೂ ಅಕಾಲ ಮೃತ್ಯುವುಂಟಾಗದಂತೆ ರಾಮಸ್ವಾಮಿಗೆ ಜಗನ್ಮಾತೆಯನ್ನು ಒಪ್ಪಿಸಿ ಸಾಮ್ರಾಜ್ಯ ಪದವಿಯಲ್ಲಿ ಯಾವುದೇ ದೋಷವಿಲ್ಲದೆ ನೆಲೆಗೊಳ್ಳು. ಹೀಗಂತ ಅತ್ಯಂತ ಕೋಪದಲ್ಲಿ ಹೇಳ್ತಾನೇನೆ ತನ್ನ ಬಿಲ್ಲಿಗೆ ಬಾಣವನ್ನು ಹೂಡಿ ಕೀರ್ತಿ ಪತಾಕೆಯ ದಂಡದಂತೆ ರಾವಣನ ಪತಾಕ ದಂಡವನ್ನು ಮುರಿದು ಹಾಕ್ಬಿಡ್ತಾನೆ. ಯಾರು? ವಿಭೀಷಣ. ಇನ್ನು ಇದಕ್ಕೆ ಉತ್ತರವಾಗಿ ರಾವಣ ಕೂಡ ತನ್ನ ತಮ್ಮನ ಬಿಲ್ಲೇ ಮುರಿದೋಗುವಂಥ ರೀತಿಯಲ್ಲಿ ಬಾಣವನ್ನು ಪ್ರಯೋಗ ಮಾಡ್ತಾರೆ. ಇವರಿಬ್ಬರು ಈ ಥರದಲ್ಲಿ ಯುದ್ಧವನ್ನು ಮಾಡ್ತಾ ಇರ್ತಾರೆ. ಇನ್ನು ಈ ಕಡೆ ರಾವಣನ ಮಗ ಇಂದಗಿ ಇದ್ನಲ್ವಾ, ಈತ ತಂದೆ ಮತ್ತು ಚಿಕ್ಕಪ್ಪ ಯುದ್ಧ ಮಾಡ್ತಿರೋದನ್ನು ಕಂಡು ತಾನು ಬಂದು ತಂದೆಯ ಪಕ್ಷವನ್ನು ವಹಿಸ್ಕೊತಾನೆ. ಈಗ ರಾವಣ ಮತ್ತು ಅವ್ರ ಮಗ ಇಬ್ಬರು ಯುದ್ಧ ಮಾಡ್ತಾ ಇದ್ದಾರೆ. ಈ ಕಡೆ ವಿಭೀಷಣ ಒಬ್ಬನೇ. ಇದನ್ನ ನೋಡಿದಂತಹ ಲಕ್ಷ್ಮಣ ಇಂದಗಿಗೆ ಎದುರಾಗಿ ಯುದ್ಧ ಮಾಡೋದಕ್ಕೆ ಅಂತ ಬರ್ತಾನೆ. ಈಗ ರಾವಣ ಮತ್ತು ವಿಭೀಷಣ ಯುದ್ಧ ಮಾಡ್ತಾ ಇದ್ದಾರೆ, ಇಂದಗಿ ಮತ್ತು ಲಕ್ಷ್ಮಣ ಯುದ್ಧ ಮಾಡ್ತಾ ಇದ್ದಾರೆ. ಆ ಕಡೆ ರಾಮ ಕುಂಭಕರ್ಣನ ಜೊತೆ ಯುದ್ಧ ಮಾಡ್ತಾ ಇದ್ದಾರೆ. ಆದರೆ ಅಲ್ಲಿ ಮಧ್ಯ ಯಾರು ಬರ್ತಾರೆ? ಹನುಮಂತ ಬರ್ತಾರೆ. ರಾಮನ ಪರವಾಗಿ ಕುಂಭಕರ್ಣನ ಜೊತೆ ಯುದ್ಧ ಮಾಡೋದಕ್ಕೆ ಅವನು ಕೂಡ ಬರ್ತಾರೆ. ಹನುಮಂತ ಕಿಷ್ಕಿಂದ ಕೇತುವಿನ ಜೊತೆಗೆ ಯುದ್ಧ ಮಾಡ್ತಾ ಇದ್ದಾನೆ. ಪ್ರಭಾಮಂಡಲ ಮೇಘವಾಹನನ ಜೊತೆ ಯುದ್ಧ ಮಾಡ್ತಾ ಇದ್ದಾನೆ. ವಿರಾಧಿತ ಮಯನ ಜೊತೆ ಯುದ್ಧ ಮಾಡ್ತಾ ಇದ್ದಾನೆ. ಹೀಗೆ ಅನೇಕ ವೀರಾದಿ ವೀರರು ತಮಗೆದುರಾಗಿರುವಂಥ ಸಮಬಲರ ಜೊತೆ ಯುದ್ಧವನ್ನು ಮಾಡ್ತಾ ಇದ್ದಾರೆ. ತುಂಬ ವೀರಾವೇಶದಲ್ಲಿ ಯುದ್ಧ ಮಾಡ್ತಾ ಇದ್ದಾರೆ. ಆದರೆ ಯಾರಿಗಾದ್ರೂ ಒಬ್ರಿಗೆ ಸೋಲಾಗಬೇಕಲ್ವಾ? ಯಾರಿಗಿಲ್ಲಿ ಸೋಲಾಯಿತು ಅಂತ ಅಂದರೆ ನೋಡಿ, ಲಕ್ಷ್ಮಣ ಇಂದಗಿಯನ್ನು ನಾಗಪಾಶದಿಂದ ಕಟ್ಟಾಕಿ ಅವನನ್ನು ವಿರಾಧಿತನ ಕೈಲಿ ಬಿಡಾರಕ್ಕೆ ಕಳಿಸ್ಕೊಡ್ತಾನೆ. ರಾಮನು ಕೂಡ ಕುಂಭಕರ್ಣನನ್ನು ತನ್ನ ದಿವ್ಯಾಸ್ತ್ರಗಳಿಂದ ಕಟ್ಟಾಕಿ ಬಂಧಿಸಿ ಕುಂಭಕರ್ಣನನ್ನು ಪ್ರಭಾಮಂಡಲನ ಜೊತೆಗೆ ಬಿಡಾರಕ್ಕೆ ಕಳಿಸ್ತಾನೆ. ಆದರೆ ಇದಕ್ಕೂ ಮುಂಚೆ ಪ್ರಭಾಮಂಡಲ ಈಗ ಮೇಘವಾಹನ ಜೊತೆ ಯುದ್ಧ ಮಾಡ್ತಾ ಇದ್ದ ಅಲ್ವಾ, ಅವನನ್ನು ಕೂಡ ನಾಗಪಾಶದಲ್ಲಿ ಕಟ್ಟಾಕಿ ಕುಂಭಕರ್ಣ ಮತ್ತು ಮೇಘವಾಹನ ಇಬ್ಬರನ್ನೂ ಕೂಡ ಸೆರೆಯಾಳಾಗಿ ಬಿಡಾರಕ್ಕೆ ಕರ್ಕೊಂಡು ಹೋಗಿದ್ದಾನೆ. ಇಲ್ಲಿ ಮೇನ್ ಮೇನ್ ದಾಳಗಳ ಉರುಳಿದಾವೆ. ಇನ್ನು ಆ ಕಡೆ ರಾವಣ ಮತ್ತು ವಿಭೀಷಣ ಯುದ್ಧ ಮಾಡ್ತಿದ್ರಲ್ವಾ, ಅದೇನಾಯಿತು ಅಂತ ಅಂದರೆ ಅಲ್ಲಿ ರಾವಣ ವಿಭೀಷಣನನ್ನು ಕೊಲ್ಲೋದಕ್ಕೆ ಅಂತ ಬಯಸಿ ಅವನ ಮೇಲೆ ಶೂಲಾಯುಧವನ್ನು ಪ್ರಯೋಗ ಮಾಡ್ತಾನೆ. ಆದರೆ ಇದನ್ನು ಕಂಡಿರುವಂತಹ ಲಕ್ಷ್ಮಣ ಅದನ್ನು ಆ ಶೂಲಾಯುಧವನ್ನು ಮಾರ್ಗ ಮಧ್ಯದಲ್ಲೇ ತಡೆದು ತುಂಡರ್ಸಾಕ್ಬಿಡ್ತಾನೆ, ಆಯುಧವನ್ನು ಕತ್ತರಿಸಾಕ್ಬಿಡ್ತಾನೆ. ನಂತರ ವಿಭೀಷಣನನ್ನು ಮರೆ ಮಾಡಿಬಿಟ್ಟು ತಾನೇ ರಾವಣನ ಎದುರಾಗಿ ಬಂದು ಯುದ್ಧವನ್ನು ಮಾಡ್ತಾನೆ. ಯಾರು? ಲಕ್ಷ್ಮಣ ಇವಾಗ ರಾವಣನ ಎದುರಾಗಿ ಯುದ್ಧವನ್ನು ಮಾಡ್ತಾ ಇದ್ದಾನೆ. ಈಗ ರಾವಣ ಮಾತಾಡ್ತಾನೆ ನೋಡಿ, ಲಕ್ಷ್ಮಣನನ್ನು ನೋಡಿ.
ನೀನೇನೋ ಶೂಲಾಯುಧದಿಂದ ವಿಭೀಷಣನನ್ನು ಪಾರು ಮಾಡಿದೆ, ಆದರೆ ನಿನ್ನನ್ನಾರು ಕಾಯುವರು, ನಿನ್ನನ್ನು ಯಾರು ಪಾರು ಮಾಡ್ತಾರೆ ಅಂತ ಹೇಳಿ ದಿವ್ಯ ಶಕ್ತಿಯನ್ನು ಅಭಿಮಂತ್ರಿಸಿ ಲಕ್ಷ್ಮೀಧರ ಅಂದರೆ ಲಕ್ಷ್ಮಣನ ಮೇಲೆ ಬಾಣ ಪ್ರಯೋಗವನ್ನು ಹೂಡ್ತಾನೆ. ಆ ಬಾಣ ಎಂಥ ಶಕ್ತಿಯನ್ನು ಹೊಂದಿತ್ತು ಅಂತಂದರೆ ಅದು ವಿಷಸರ್ಪದ ಹಲ್ಲಿನಂತೆ, ಯಮನ ದಾಡೆಯಂತೆ, ಪ್ರಳಯಾಗ್ನಿಯ ನಾಲಗೆಯಂತೆ, ಕಡಲನ್ನು ಕುಡಿಯ ಹೊರಟ ಬಡಬಾಗ್ನಿಯಂತೆ ರೌದ್ರ ರೂಪವನ್ನು ತಳೆದು ಕಪಿಧ್ವಜರೆಲ್ಲ ನಡುಗುವಂತೆ ಮುನ್ನಡೆದು ಜನಾರ್ದನನ ವೀರ ವಕ್ಷಸ್ಥಳದಲ್ಲಿ ನಾಟ್ಕೊಂಡ್ಬಿಡುತ್ತೆ ಆ ದಿವ್ಯ ಶಕ್ತಿಯ ಬಾಣ. ಆ ಬಾಣ ಬಂದಿದ್ದೇ ತಡ, ಲಕ್ಷ್ಮಣನ ಎದೆಗೆ ನಾಟಿದ್ದೇ ತಡ, ಅವನು ಅಲ್ಲೇ ಮೂರ್ಛೆ ಹೋಗ್ಬಿಡ್ತಾನೆ ಲಕ್ಷ್ಮಣ. ಕೆಳಗೆ ಬಿದ್ದವನನ್ನು ಕೊಲ್ಲಬಾರ್ದು ಅನ್ನೋ ನಿಯಮ ಪಾಲಕನಾಗಿರುವಂಥ ರಾವಣ ಅವನ ಮೇಲೆ ಕೈ ಮಾಡೋದಿಲ್ಲ, ಯಾವುದೇ ರೀತಿಯಾದಂತಹ ದಾಳಿ ಮಾಡೋದಿಲ್ಲ. ನೋಡಿ, ಲಕ್ಷ್ಮಣ ಮೂರ್ಛೆ ಹೋಗಿ ಬಿದ್ದಿರೋದನ್ನು ಕಂಡಂತಹ ದಾನವ ಸೇನೆಯಲ್ಲಿ ಜಯಘೋಷಗಳು ಮೊಳಗ್ತವೆ, ರಾವಣನೇ ಗೆದ್ದ ಅಂತ ವಿಜಯ ಘೋಷಗಳು ಮೊಳಗ್ತವೆ. ನೋಡಿ, ಈ ವಿಷಯ ತಿಳ್ಕೊಂಡಂಥ ಶ್ರೀರಾಮ ಕೆಂಡಾಮಂಡಲನಾಗಿ ಕುಲಶೈಲವನ್ನೇ ಕಿತ್ತು ಬಿಡಲು, ಕಡಲನ್ನೇ ಕುಡಿದು ಬಿಡಲು, ಚಂದ್ರ ಸೂರ್ಯರನ್ನ ನೆಲಕ್ಕುದುರಿಸಲು, ನೆಲವನ್ನೇ ಆಗಸಕ್ಕೆತ್ತಿ ಬಿಡಲು ಅನ್ನೋ ರೀತಿಯಲ್ಲಿ ರಾವಣನ ಜೊತೆ ಯುದ್ಧಕ್ಕೆ ಬರ್ತಾನೆ. ರಾವಣನ ಬಿಲ್ಲ, ಬಾಣ, ಪತಾಕೆ, ವಜ್ರ ಕವಚ, ಸಾರಥಿ, ರಥ, ಕುದುರೆಗಳನ್ನು ಕ್ಷಣಾರ್ಧದಲ್ಲಿ ಕಡಿಖಂಡ ಮಾಡಿ ದಿವ್ಯಾಸ್ತ್ರಗಳನ್ನು ಬಿಟ್ಟು ರಾವಣನನ್ನು 7 ಬಾರಿ ವಿರತನನ್ನಾಗಿಸ್ತಾನೆ. ಇಲ್ಲಿ ಏನು ಸೋಜಿಗ ಅಂತ ಅಂದರೆ, ಇಷ್ಟಾದರೂ ಕೂಡ ರಾವಣನ ಕವಚ ಹರಿದಿರೋದಿಲ್ಲ, ಅವನ ದೇಹದಲ್ಲಿ ಒಂದು ಚೂರು ಗಾಯಗಳಾಗಿರೋದಿಲ್ಲ. ಕುಲಾದ್ರಿಯನ್ನೇ ಸೀಳಿ ಬಿಡುವ ತನ್ನ ದಿವ್ಯ ಶರಗಳು ಇವನ ದೇಹವನ್ನು ಸ್ವಲ್ಪವೂ ಘಾಸಿಗೊಳಿಸಲಿಲ್ಲವಲ್ಲ, ಈತ ಅಲ್ಪಾಯುವನಂತೆ ಕಾಣ ಅನ್ನೋ ಆಶ್ಚರ್ಯ ರಾಮನನ್ನು ಆವರಿಸ್ಕೊಳ್ಳುತ್ತೆ. ಇದೇ ಸಮಯಕ್ಕೆ ಸಂಜೆ ಆಗುತ್ತಲ್ವಾ, ಆ ದಿನದ ಯುದ್ಧ ಕೂಡ ಸಮಾಪ್ತಿಯಾಗುತ್ತೆ. ಈ ಕಡೆ ರಾವಣನ ಮನಸ್ಸು ಹರ್ಷ ವಿಷಾದಗಳ ಮಿಶ್ರ ಭಾವದಿಂದ ಕೂಡಿರುತ್ತೆ. ಯಾಕಂದರೆ ಮಹಾಬಲನಾದ ಒಬ್ಬ ವೈರಿಯನ್ನ ಸೋಲಿಸಿದ ಉತ್ಸಾಹ ಒಂದು ಕಡೆ ಆದರೆ, ಮಕ್ಕಳು ತಮ್ಮನನ್ನು ಸೆರೆ ಹಿಡಿದ ಸುದ್ದಿ ಕೇಳಿ ಕೋಪಗೊಂಡು ಅತೀವ ಕೋಪದಿಂದಲೇ ಅಂತ ಇಟ್ಕೊಳ್ಳಿ, ಅಷ್ಟೊಂದು ಕೋಪದಿಂದ ಲಂಕೆಗೆ ವಾಪಸ್ ಹೋಗ್ತಾನೆ. ಈ ಕಡೆ ಶ್ರೀರಾಮ ತನ್ನ ತಮ್ಮ ಮೂರ್ಛೆ ಹೋಗ್ಬಿಟ್ಟಿದ್ದಾನಲ್ಲ ಅಂತ ಅತೀವ ದುಃಖದಿಂದ ಅವನ ದೇಹವನ್ನು ಸ್ಪರ್ಶ ಮಾಡೋದಕ್ಕೆ ಅಂತ ಹೋದಾಗ ಜಾಂಬವ ಮತ್ತು ಸುಷೇಣರು ತಡೀತಾರೆ, ಮುಟ್ಬೇಡಿ, ಯಾಕಂದರೆ ದಿವ್ಯಾಸ್ತ್ರದಿಂದಾದಂಥ ವೇದನೆ ಕರಸ್ಪರ್ಶದಿಂದ ಇನ್ನೂ ಹೆಚ್ಚಾಗುತ್ತೆ ಹೊರತು ಕಡಿಮೆ ಆಗೋದಿಲ್ಲ, ಹಾಗಾಗಿ ಈಗ ಮುಟ್ಟದಿರುವುದೇ ಒಳ್ಳೆಯದು ಅಂತ ರಾಮನಿಗೆ ಸಂತೈಕೆಯ ನುಡಿಗಳನ್ನ ಹೇಳ್ತಾರೆ. ಹಾಗೆ ನೀವು ಇಷ್ಟೇಕೆ ಆತಂಕಗೊಳ್ಳುತ್ತೀರಿ, ನೀವು ಆತಂಕಗೊಳಗಾಗಬೇಡಿ. ಲಕ್ಷ್ಮಣ 8ನೇ ವಾಸುದೇವರಾಗಿದ್ದಾರೆ. ಈತನಿಂದ ರಾವಣನಿಗೆ ಅಪಾಯವಾಗುವುದೇ ಹೊರತು ಅವನಿಂದ ಈತನಿಗಲ್ಲ. ಈಗ ಮೂರ್ಛೆಯಿಂದ ಏಳುವ ಔಷಧಿಯನ್ನು ಮಾಡೋಣ, ಆಗ ಲಕ್ಷ್ಮಣನು ಖಂಡಿತವಾಗಲೂ ಎಚ್ಚೆತ್ತುಕೊಳ್ಳುತ್ತಾರೆ ಅಂತ ಶ್ರೀರಾಮನಿಗೆ ಸಮಾಧಾನವನ್ನು ಮಾಡ್ತಾರೆ. ಲಕ್ಷ್ಮಣನ ಕಾವಲಿಗೆ ಅನೇಕ ಅನೇಕ ವೀರಾಗ್ರಣಿಗಳು ನಿಲ್ತಾರೆ. ಈತ ರಾವಣನ ಮನಸ್ಸಲ್ಲಿ ಒಂದು ಚಿಂತೆ ಕಾಡ್ತಾ ಇರುತ್ತೆ, ನಾನು ಹೂಡಿದ ದಿವ್ಯಾಸ್ತ್ರದಿಂದ ಲಕ್ಷ್ಮಣ ಸಾಯದಿರಲಾರ, ಹಾಗಾದರೆ ಅವರು ಸೆರೆ ಹಿಡಿದು ಒಯ್ದಿರುವಂತಹ ನಮ್ಮವರನ್ನು ಕೊಲ್ಲದೇ ಇರರು, ಈಗೇನು ಮಾಡುವುದು ಅನ್ನೋ ಆಲೋಚನೆ ರಾವಣನ ಮನಸ್ಸಲ್ಲಿ ಮನೆ ಮಾಡಿಬಿಡುತ್ತೆ. ಲಕ್ಷ್ಮಣ ಮೂರ್ಛೆ ಹೋಗಿರುವಂಥ ವಿಷಯ ಸೀತೆಗೂ ಗೊತ್ತಾಗುತ್ತೆ. ಅವಳು ಕೂಡ ತುಂಬಾ ದುಃಖ ತಪ್ತಳಾಗ್ತಾಳೆ. ಇನ್ನು ಆ ಕಡೆ ಎಲ್ಲಿ ಶ್ರೀರಾಮನ ಬಿಡಾರ ಇತ್ತಲ್ವ, ಆ ಕಡೆ ಒಬ್ಬ ಗಗನಚರ ಅತಿಚಂದ್ರ ಅಂತ ಅವನ ಹೆಸರು. ಅವನು ತನ್ನ ಹೊಳೆಯುವ ಭೂಷಣಾವಳಿಗಳಿಂದ ಕೂಡಿದ ತ್ವರೆಯಿಂದ ಬಂದು ಬೇಗನೆ ಬಂದು ಈ ಬಿಡಾರವನ್ನು ತಲುಪಿ ಯಾರನ್ನೋ ಮೀಟ್ ಮಾಡಬೇಕು ಅಂತ ಹೋಗ್ತಾ ಇರ್ತಾನೆ. ಆದರೆ ಆ ಕಾವಲುಗಾರರು ಅವರನ್ನು ತಡೀತಾರೆ, ಇಲ್ಲ ಒಳಗಡೆ ಹೋಗೋದಕ್ಕೆ ಬಿಡೋದಿಲ್ಲ ಅಂತ. ಯಾಕಂದರೆ ಅಲ್ಲಿ ಅಪ್ಪಣೆ ಆಗಿತ್ತಲ್ವ ಲಕ್ಷ್ಮಣನನ್ನು ನೀವೆಲ್ಲ ಕಾಯಬೇಕು ಅಂತ, ಹಾಗಾಗಿ ಯಾರನ್ನೂ ಒಳಗಡೆ ಬಿಡ್ತಾ ಇರೋದಿಲ್ಲ. ಈಗ ಅತಿಚಂದ್ರ ಅನ್ನೋ ಗಗನಚರ ಮಾತಾಡ್ತಾನೆ, ನಾನು ರತನೂಪುರ ಚಕ್ರವಾಳಪುರದಿಂದ ಬಂದ ಜನಕನ ದೂತ, ಕಾಳಗದ ವಾರ್ತೆಯನ್ನು ನೇರವಾಗಿ ತಿಳಿದು ಬರಲು ಬಂದಿದ್ದೇನೆ ಅಂತ ಹೇಳ್ತಾನೆ. ಆಗ ಆ ಕಾವಲುಗಾರರು ಅವನನ್ನು ಒಳಗಡೆ ಬಿಡ್ತಾರೆ. ಅವನು ನೇರವಾಗಿ ಪ್ರಭಾಮಂಡಲ ಇದ್ನಲ್ವ ಅಲ್ಲಿಗೆ ಹೋಗಿ ಲಕ್ಷ್ಮಣನ ಮೂರ್ಛೆ ವಿಚಾರವನ್ನು ಕೂಡ ತಿಳ್ಕೊತಾನೆ. ಯಾರಿಂದ? ಪ್ರಭಾಮಂಡಲನಿಂದ. ಲಕ್ಷ್ಮಣನಿಗಾದ ಅಪಾಯದ ಪರಿಹಾರದ ಉಪಾಯ ನನಗೆ ತಿಳಿದಿದೆ ಅಂತ ಗಗನಚರ ಹೇಳ್ತಾನಲ್ವಾ, ಇದರಿಂದ ಪ್ರಭಾಮಂಡಲನಿಗೆ ತುಂಬಾ ಖುಷಿ ಆಗ್ಬಿಡುತ್ತೆ. ತಕ್ಷಣವೇ ಅವನನ್ನು ರಾಮನಲ್ಲಿಗೆ ಕರ್ಕೊಂಡು ಹೋಗ್ತಾನೆ. ಆಗ ಆ ಗಗನಚರ, ಲಕ್ಷ್ಮೀಧರನಿಗೆ ಯಾವ ಅಪಾಯವೂ ಆಗದು, ನೀವು ನನ್ನ ಮಾತನ್ನು ಕೇಳಿ ಅಂತ ಅವನ ವಿಚಾರವನ್ನು ಇವ್ರ ಮುಂದೆ ಹೇಳೋದಕ್ಕೆ ಮುಂದಾಗ್ತಾನೆ. ಯಾರು? ಅತಿಚಂದ್ರ ಅನ್ನೋ ಗಗನಚರ. ಈ ಹಿಂದೆ ಅವನು ಮೂರ್ಛೆ ಹೋಗಿದಾಗ ನಡೆದಿರುವಂಥ ಒಂದು ಪ್ರಸಂಗವನ್ನು ಇವಾಗ ಶ್ರೀರಾಮ ಮತ್ತು ಅಲ್ಲಿ ನೆರೆದಿರುವಂತಹ ಮಿಕ್ಕ ಸಭಾಸದರ ಹತ್ರ ಹೇಳೋದಕ್ಕೆ ಮುಂದಾಗ್ತಾನೆ. ಏನು ಹೇಳ್ದ ಅಂತ ಅಂದರೆ, ನನ್ನ ಹೆಸರು ಅತಿಚಂದ್ರ, ನಮ್ಮದು ದೇವನೀತಪುರ. ನಾನೊಮ್ಮೆ ಆಗಸ ಮಾರ್ಗದಲ್ಲಿ ವಿಹರಿಸಬೇಕಾದ್ರೆ ಹಗೆಯಿಂದ ಸಹಸ್ರ ವಿಜಯ ಅನ್ನೋ ಖೇಚರ ನನ್ನ ಮೇಲೆ ದಾಳಿ ಮಾಡ್ದ. ಅವನ ಶಕ್ತಿ ಪ್ರಹಾರದಿಂದ ನಾನು ಮೂರ್ಛೆಗೊಂಡು ಸಾಕೇತಪುರದ ಮಹೇಂದ್ರೋದ್ಯಾನದ ಒಂದು ತಣ್ಣನೆಯ ಜಾಗದಲ್ಲಿ ಬಿದ್ದಿದ್ದೆ. ಅದೃಷ್ಟವಶಾತ್ ಅಲ್ಲಿಗೆ ಭರತನು ಬಂದು ನನ್ನ ಮೇಲಿನ ಕರುಣೆಯಿಂದ ಮೂರ್ಛೆ ಹೋಗಿದ್ದ ನನ್ನನ್ನು ದಿವ್ಯ ಸುಗಂಧಭರಿತವಾದಂತಹ ನೀರನ್ನು ತರಿಸಿ ನನ್ನ ಮೇಲೆ ಚುಮುಕಿಸಿದ. ನಾನು ಎಚ್ಚರಗೊಂಡೆ. ನನಗಾಗ ಆಶ್ಚರ್ಯವೂ ಆಯಿತು. ಈ ಸುಗಂಧ ಸಲಿಲಕ್ಕೆ, ಈ ಸುಗಂಧವಾದಂತಹ ನೀರಿಗೆ ಅಷ್ಟು ಸಾಮರ್ಥ್ಯ ಬರಲು ಕಾರಣ ಏನು ಅಂತ ಭರತನನ್ನು ಕೇಳಿದಾಗ ಭರತ ಈ ರೀತಿ ಉತ್ತರವಿತ್ತ. ಒಮ್ಮೆ ತಮ್ಮ ಊರಿಗೆ ಮಾರಿಗುತ್ತ ಮುಂತಾದ ನಾನಾ ಆಗಂತುಕ ಪೀಡೆಗಳು ಬರಲು ಅವುಗಳಿಗೆ ಪರಿಹಾರವೇ ಗೊತ್ತಾಗಲಿಲ್ಲ. ನಮ್ಮ ಕಷ್ಟವನ್ನು ಮಾವನಾದ ದ್ರೋಣಮೇಘನಿಗೆ ಹೇಳಿದೆ. ಆಗ ಅವರು ಬಂದು ಗಂಧೋದಕವನ್ನು ಹಾಕಿದರು. ಬಹುಬೇಗನೆ ಪೀಡೆಗಳೆಲ್ಲವೂ ತೊಲಗಿತು. ಆಗ ನನಗೂ ಇದೇ ರೀತಿ ಆಶ್ಚರ್ಯವಾಯಿತು. ಆಗ ಭರತ ಹೋಗಿ ದ್ರೋಣಮೇಘನನ್ನು ಕೇಳಿದರಂತೆ. ಅವರು ಈ ಥರ ಹೇಳಿದ್ರಂತೆ. ಪ್ರತಿಷ್ಠಾಪುರದ ರಾಜ ಪುನರ್ವಸು ಈತ ಅನಂಗಶರೆ ಎನ್ನುವವಳ ಮೇಲೆ ಮೋಹಗೊಂಡು ಅವಳನ್ನು ಆ ಕ್ಷಣವೇ ತನ್ನ ವಿಮಾನದಲ್ಲಿ ಕುಳ್ಳಿರಿಸಿ ನಭಕ್ಕೆ ನೆಗೆದ. ಅನಂಗಶರೆಯ ತಂದೆ ಈ ವಿಷಯ ತಿಳ್ಕೊಂಡು ಅತ್ಯಂತ ಕೋಪದಿಂದ ಹಲವು ಮಂದಿ ವಿದ್ಯಾಧರರ ಜೊತೆಗೆ ಅವನ ಮೇಲೆ ಯುದ್ಧಕ್ಕೆ ಬರ್ತಾನೆ. ಯುದ್ಧ ಮಾಡಿ ಬಳಲಿ ಪುನರ್ವಸು ಒಂದು ಲಘು ಪರ್ಣವಿದ್ಯೆಯ ಸಹಾಯದಿಂದ ಅನಂಗಶರೆಯನ್ನು ನೆಲಕ್ಕಿಳಿಸಿ ಅವನು ಹೊರಟೋಗ್ತಾನೆ. ಆ ಕೇಳಿದಂತಹ ಸ್ಥಳ ಭಯಂಕರವಾಗಿರುವಂಥ ದಟ್ಟ ಅರಣ್ಯ ಆಗಿತ್ತು.
ತಂದೆ ತಾಯಿಯಿಂದ ದೂರಾಗಿರುವಂಥ ಅನಂಗಶರೆ ದುಃಖಿತಳಾಗಿ ಶೋಕಿಸಿ ಆ ದುಃಖದ ಮಡುವಿನಲ್ಲೇ ರಾಜನ ಮಗಳಾಗಿ ನಾನಿಲ್ಲಿ ಅಲೆಯುವಂಥ ಸ್ಥಿತಿ ಬಂತಲ್ಲ ಅಂತ ಅತೀವ ದುಃಖದಲ್ಲಿ ಕೊನೆಗೆ ಜಿನನಿಗೆ ಶರಣಾಗಲು ನಿರ್ಧರಿಸ್ತಾಳೆ. ದೀಕ್ಷೆಯಲ್ಲಿರಬೇಕಾದ್ರೆ ಅವಳಿಗೆ ಅನೇಕ ರೋಗಗಳು ಬಂದರೂ ಕೂಡ ಧೃತಿಗೆಡದೆ ಮನಸ್ಸಲ್ಲಿ ಪಂಚಪರಮೇಷ್ಠಿಗಳನ್ನು ನೆಲೆಗೊಳಿಸ್ಕೊಳ್ತಾಳೆ. ನಾಲಿಗೆ ಮೇಲೆ ಜಪ ನೆಲೆಸಿತು. ಆ ಶರೀರದಿಂದ ಬಿಡುಗಡೆ ಹೊಂದಿ ಸ್ವರ್ಗ ಸುಖ ಅನುಭವಿಸಿ ನಂತರ ಭೂಮಿಗೆ ಬಂದು ದ್ರೋಣ ಮೇಘನ ಮಗಳಾಗಿ ಹುಟ್ಟಿದಾಳೆ. ಆಕೆಯೇ ಸರ್ವೌಷಧಿ ಪ್ರಾಪ್ತೆಯಾದ ವಿಶಾಲಿಯ ಸೌಂದರಿ. ಈ ಅನಂಗಶರೆಯನ್ನು ಕದ್ದೊಯ್ದಿದಂಥ ಪುನರ್ವಸು ಆತ ಇಳಿಸಿದಂತಹ ಜಾಗಕ್ಕೆ ಬಂದು ನೋಡಿದಾಗ ಅಲ್ಲಿ ಅನಂಗಶರೆ ಕಾಣೋದಿಲ್ವಲ್ಲ, ಅದರಿಂದ ತುಂಬ ದುಃಖಿತನಾದಂಥ ಪುನರ್ವಸು ಆತನು ಕೂಡ ದೀಕ್ಷೆಯನ್ನು ಪಡ್ಕೊಂಡು ದೇಹವನ್ನು ತ್ಯಜಿಸಿ ಈಗ ಇಲ್ಲಿ ಲಕ್ಷ್ಮಣನಾಗಿ ಜನಿಸಿದ್ದಾನೆ. ಆ ವಿಶಾಲಿಯ ಸೌಂದರಿ ಮಿಂದೆದ್ದ ನೀರೇ ಸರ್ವೌಷಧ, ಸಕಲ ರೋಗಕ್ಕೂ ಪರಿಹಾರವಾಗುವಂತಹ ದಿವ್ಯೌಷಧ. ಈ ರೀತಿಯಾಗಿ ಮುನಿಗಳು ದ್ರೋಣ ಮೇಘರಿಗೆ ಹೇಳ್ತಾರಂತೆ, ಈಗಿದು ನಿಮಗೂ ಉಪಯೋಗಕ್ಕೆ ಬರಬಹುದು ಅಂತ ಅತಿಚಂದ್ರ ಗಗನಚರ ಶ್ರೀರಾಮನ ಮುಂದೆ ಎಲ್ಲವನ್ನ ಹೇಳ್ತಾನೆ. ಇದನ್ನೆಲ್ಲ ಕೇಳಿಸ್ಕೊಂಡಂತ ಶ್ರೀರಾಮನಿಗೆ ಒಂದು ರೀತಿ ಆನಂದ ಆಗುತ್ತೆ. ಯಾಕಂದ್ರೆ ಆ ದಿವ್ಯ ಔಷಧ ಇರೋದು ಭರತನ ಹತ್ರನೇ ಅಲ್ವಾ, ಹಾಗಾಗಿ ಅವನ ಹತ್ರ ಕೇಳ್ಬೋದು ಅಂತ ಅಂದ್ಕೊಂಡು ಭರತನನ್ನ ಬೇಡಿ ಆ ಗಂಧೋದಕವನ್ನು ತಗೊಂಬನ್ನಿ ಅಂತ ಹನುಮ ಅಂಗದ ಪ್ರಭಾಮಂಡಲನ ಕಳಿಸ್ತಾನೆ. ಈಗ ಇವರೆಲ್ಲ ಸಾಕೇತಪುರಕ್ಕೆ ಬಂದ್ಬಿಟ್ಟು ಯುದ್ಧದ ಎಲ್ಲ ಸಂಗತಿಯನ್ನ ಭರತನ ಮುಂದೆ ಹೇಳ್ತಾರೆ. ಭರತ ಮತ್ತು ಶತ್ರುಘ್ನರ ಮುಂದೆ ಹೇಳ್ತಾರೆ. ಭರತನಿಗೆ ತುಂಬಾ ಕೋಪ ಬರುತ್ತೆ. ತನ್ನ ಅಣ್ಣನಾಗಿರುವಂಥ ಲಕ್ಷ್ಮಣನನ್ನು ಈ ಥರ ಮಾಡ್ಬಿಟ್ನಲ್ಲ ರಾವಣ ಅಂತ ಅಂದ್ಕೊಂಡು ಅವನ ಮೇಲೆ ತುಂಬ ಕೋಪ ಮಾಡಿಕೊಂಡು ಅವನನ್ನು ಸಂಹಾರ ಮಾಡ್ತೀನಿ ಅಂತ ಮುಂದೆ ಹೋಗ್ತಾನೆ. ಆಗ ಅಲ್ಲೇ ಇದ್ದಂಥ ಪ್ರಭಾಮಂಡಲ ಅವನನ್ನು ತಡೆದ್ಬಿಟ್ಟು ಶ್ರೀರಾಮನ ಆಜ್ಞೆ ಇಲ್ಲದೆ ಈ ಕೆಲಸ ಮಾಡೋದಕ್ಕಾಗೋದಿಲ್ಲ, ಮಾಡಬಾರ್ದು ಅಂತ ಹೇಳ್ತಾನೆ. ಆಗ ಭರತ ಒಂದು ಸ್ವಲ್ಪ ಸಮಾಧಾನ ಮಾಡ್ಕೊತಾನೆ. ಸರಿ, ಇವಾಗ ನನ್ನಿಂದ ಏನಾಗಬೇಕು ಅಂತ ಕೇಳ್ತಾನೆ. ಭರತನ ಈ ಮಾತಿಗೆ ಹನುಮಂತ, ನಿಮ್ಮ ಬಳಿ ಇರುವಂತಹ ಗಂಧೋದಕವನ್ನು ಕೊಡಿ ಅಂತ ಕೇಳ್ತಾನಲ್ವ. ಆಗ ಭರತ, ಗಂಧೋದಕ ತಂದು ಕೊಟ್ಟರಾದೀತೇನು, ಆ ತರುಣಿಗೆ ಲಕ್ಷ್ಮೀಧರನೇ ವರ, ಅವಳನ್ನೇ ಕಳಿಸಿಕೊಡುವೆ ಅಂತ ತನ್ನ ಮಾವನಾಗಿರುವಂತಹ ದ್ರೋಣಮೇಘನಿಗೆ ಹೇಳಿ ಕಳಿಸ್ತಾನೆ. ಅವನು ಕೂಡ ಅತ್ಯಂತ ಖುಷಿಯಿಂದ ವಿಶಾಲಿಯ ಸೌಂದರ್ಯ ಜೊತೆಗೆ 100 ಮಂದಿ ಕನ್ಯೆಯರನ್ನು ಕೂಡ ಕಳಿಸಿಕೊಡ್ತಾನೆ. ಈ ಎಲ್ಲ ಕನ್ಯೆಯರನ್ನ ವಿಮಾನದಲ್ಲಿ ಕೂರಿಸ್ಕೊಂಡು ಪ್ರಭಾಮಂಡಲ ರಣಭೂಮಿಗೆ ಬಂದು ಇಳಿತಾನೆ. ವಿಶಾಲಿಯ ಸುಂದರಿ ಲಕ್ಷ್ಮಣನಿಗೆ ಹತ್ರ ಆದಂತೆಲ್ಲ ಅವನ ಮೂರ್ಛೆಯ ಶಕ್ತಿ ಕುಂದುತ್ತಾ ಹೋಗ್ತಾ ಇರುತ್ತೆ. ಈಗ ಅವಳು ತೀರಾ ಸಮೀಪಕ್ಕೆ ಬರ್ತಾಳೆ. ಯಾರು? ವಿಶಾಲಿಯ ಸುಂದರಿ ತುಂಬ ಹತ್ರಕ್ಕೆ ಬರ್ತಾಳೆ. ಆಗ ಲಕ್ಷ್ಮಣನಲ್ಲಿ ನೆಲೆಸಿದಂತಹ ಆ ಶಕ್ತಿ ಆಕಾಶಕ್ಕೆ ನೆಗೆದು ಹಾರು ಹೋಗೋದಕ್ಕೆ ಪ್ರಯತ್ನ ಪಡುತ್ತೆ. ಆದರೆ ಅಲ್ಲೇ ಇದ್ದಂತಹ ಹನುಮಂತ ಅದೇ ಕ್ಷಣದಲ್ಲಿ ತಾನೂ ಆಗಸಕ್ಕೆ ನೆಗೆದು ಆ ದಿವ್ಯ ಸ್ತ್ರೀಯನ್ನು ಅಡ್ಡಗಡ್ತಾನೆ, ವಾಪಸ್ ಕರ್ಕೊಂಬರ್ತಾನೆ. ಆಗ ದಿವ್ಯ ಸ್ತ್ರೀ ಕೈ ಮುಗಿದು ನನ್ನನ್ನು ಬಿಟ್ಟುಬಿಡಿ ದಯವಿಟ್ಟು ಅಂತ ಬೇಡ್ಕೊಳ್ಳುತ್ತೆ. ಈಗ ಅಲ್ಲಿರೋರಿಗೆಲ್ಲರಿಗೂ ಆಶ್ಚರ್ಯ, ಈಕೆ ಯಾರು ಅಂತ. ಆಗ ಆ ದಿವ್ಯ ಸ್ತ್ರೀನೇ ಮಾತಾಡ್ತಾಳೆ, ತನ್ನ ವೃತ್ತಾಂತವನ್ನು ಹೇಳ್ಕೊತಾಳೆ. ನಾನು ವಿಜಯೆ, ಪ್ರಜ್ಞಪ್ತಿ ವಿದ್ಯೆಗಿಂತ ಕಿರಿಯವಳು. ವಾಲಿ ಭಟ್ಟಾರಕರ ಕಾರಣದಿಂದ ರಾವಣನು ಕೈಲಾಸವನ್ನೆತ್ತಿದ.
ಬಳಿಕ ವೀಣೆಯನ್ನು ಬಾಜಿಸುತ್ತಾ ಜಿನನ ಗುಣಸ್ತವನಗಳನ್ನು ಮಾಡುತ್ತಿರಲು ಧರಣೀಂದ್ರನಿಗೆ ಆಸನ ಕಂಪವಾಗಲು ಆತ ಬಂದು ದಶಕಂಠನನ್ನು ನೋಡಿ ಹರ್ಷಚಿತ್ತನಾಗಿ ನನ್ನನ್ನು ಅವನಿಗೆ ಕೊಡುಗೆಯಾಗಿ ಕೊಟ್ಟ. ನನ್ನನ್ನು ಸರ್ವೌಷಧ ಪ್ರಾಪ್ತಿಯಾದ ವಿಶಾಲ್ಯ ಸುಂದರಿಯಲ್ಲದೆ ಬೇರೆಯವರು ಹೋಗಲಾಡಿಸಲು ಸಾಧ್ಯವಿಲ್ಲ ಅಂತ ಹೇಳ್ತಾಳೆ. ಇದನ್ನು ಕೇಳಿದಂಥ ಹನುಮಂತಾದಿಗಳಿಗೆ ಎಲ್ರಿಗೂ ಕೂಡ ಆಶ್ಚರ್ಯ ಆಗುತ್ತೆ. ಹನುಮ ಆಕೆಯನ್ನು ಹೋಗಲು ಬಿಡ್ತಾನೆ. ಈಗ ವಿಶಾಲ್ಯ ಸುಂದರಿ ಲಕ್ಷ್ಮಣನ ಸಮೀಪಕ್ಕೆ ಬಂದು ಅವನನ್ನು ಸ್ಪರ್ಶಿಸಿ ಸುರಭಿ ಜಲವನ್ನು ಅವನ ಮೇಲೆ ಚಿಮುಕಿಸ್ತಾಳೆ. ಆ ಕ್ಷಣದಲ್ಲೇ ಮೂರ್ಛೆ ಹೋಗಿದಂತಹ ಲಕ್ಷ್ಮಣ ಎಚ್ಚೆತ್ತು ಅತ್ಯಂತ ಕೋಪದಿಂದ ಸುತ್ತಲೂ ನೋಡ್ತಾನೆ. ರಾವಣನೆಲ್ಲಿ ಅಂತ ಅದೇ ಕೋಪದಲ್ಲಿ ಎದ್ದು ಕೂತ್ಕೊತಾನೆ. ಲಕ್ಷ್ಮಣ ಮೂರ್ಛೆಯಿಂದ ಎದ್ದ ಅಂತ ರಾಮ ಮತ್ತು ಉಳಿದ ಪರಿಜನರಿಗೆ ತುಂಬಾ ಖುಷಿಯಾಗುತ್ತೆ, ಸಮಾಧಾನ ಆಗುತ್ತೆ. ಹನುಮಂತ ಮತ್ತು ಉಳಿದವರು ವಿಶಾಲ ಸುಂದರಿಯನ್ನು ಉಳಿದ ಕನ್ಯೆಯರನ್ನು ಮದುವೆ ಮಾಡ್ಕೊ ಅಂತ ಆ ಕ್ಷಣದಲ್ಲೇ ಹೇಳ್ತಾರೆ. ಆಗ ಲಕ್ಷ್ಮಣ ರಾವಣ ವಿಜಯಾನಂತರ ಸೀತಾದೇವಿಯನ್ನು ತಂದು ರಾಮಸ್ವಾಮಿಗೆ ಒಪ್ಪಿಸದ ಹೊರತು ನಾನು ಮದುವೆಯಾಗಲಾರೆ ಅಂತ ಅಲ್ಲೇ ಹೇಳ್ತಾನೆ. ಆಗ ಹನುಮಂತ ನಡೆದಿರುವಂಥ ಎಲ್ಲ ವೃತ್ತಾಂತವನ್ನು ಬಿಡಿಸಿ ಬಿಡಿಸಿ ಹೇಳಿದಾಗ ಲಕ್ಷ್ಮಣ ಮದುವೆಗೆ ಒಪ್ಪಿ ವಿಶಾಲ ಸುಂದರಿಯನ್ನು ಮದುವೆ ಮಾಡ್ಕೊತಾನೆ. ಜೊತೆಗೆ ಉಳಿದಿರುವಂಥ ಕನ್ಯೆಯರನ್ನು ಕೂಡ ಮದುವೆ ಮಾಡ್ಕೊತಾನೆ. ಈಗ ಶ್ರೀರಾಮನ ಸೈನ್ಯದಲ್ಲಿ ಒಂದು ಖುಷಿ ಮನೆ ಮಾಡಿರುತ್ತೆ. ನೋಡಿ, ಲಕ್ಷ್ಮಣ ಶಕ್ತಿಪಾಶದಿಂದ ಮುಕ್ತನಾದಂತಹ ವಿಷಯವನ್ನು ಚರರುಗಳಿಂದ ತಿಳ್ಕೊಂಡಿರುವಂತಹ ಮೃಗಾಂಕ ಮುಂತಾದ ರಾವಣನ ಮುಖ್ಯಮಂತ್ರಿಗಳು ಈ ವಿಷಯವನ್ನು ನಾವು ಬೇಗನೆ ಹೋಗಿ ರಾವಣನಿಗೆ ಹೇಳಬೇಕು ಅಂತ ತ್ವರಿತವಾಗಿ ಓಡಿ ಬರ್ತಾರೆ. ಬಂದವರೇ ಕೈ ಮುಗಿದು ವಿಶಾಲ್ಯ ಸೌಂದರ್ಯು ಬಂದು ಲಕ್ಷ್ಮಣನ ಮೂರ್ಛೆಯನ್ನು ತಿಳಿಗೊಳಿಸಿದ್ದನ್ನು, ಅವನು ಅವಳ ಸಮೇತ ಎಲ್ಲ ಕನ್ನಿಕೆಯರನ್ನು ಲಗ್ನವಾದಂಥ ವಿಷಯವನ್ನು ವಿವರಿಸಿ ಹೇಳ್ತಾರೆ. ಯಾರಿಗೆ? ರಾವಣನಿಗೆ. ಈ ವಿಷಯ ಕೇಳಿ ರಾವಣ ಒಂದು ಸ್ವಲ್ಪ ಆಲೋಚನಾಪರನಾಗ್ತಾನೆ. ನಮ್ಮ ರಾಜ ಏನೋ ಆಲೋಚನೆ ಮಾಡ್ತಿದ್ದಾರಲ್ಲ, ಇದೇ ಸರಿಯಾಗಿರೋಂಥ ಸಮಯ, ಒಂದು ಸಲಹೆಯನ್ನು ಕೊಡೋಣ ಅಂತ ಮುಖ್ಯಮಂತ್ರಿಗಳೇನು ಮಾಡ್ತಾರೆ, ಸೀತೆಯನ್ನು ದಯವಿಟ್ಟು ರಾಮನಿಗೆ ಒಪ್ಪಿಸಿ, ಅವರೊಡನೆ ಯುದ್ಧ ಮಾಡುವುದು ಬೇಡ, ಸಂಧಿ ಮಾಡಿಕೊಳ್ಳಿ ಅಂತ ಒತ್ತಾಯ ಪಡಿಸ್ತಾರೆ. ಹಾಗೆ ನಮಗಿಂತಲೂ ಅವರು ಅಧಿಕ ಬಲರು, ಅವರನ್ನು ಒಂದೊಮ್ಮೆ ಗೆದ್ದರೂ ಅವರು ಸೆರೆಗೈದಿರುವ ಕುಂಭಕರ್ಣಾದಿಗಳಿಗೆ ಏನಾದರೂ ಕೆಡುಕನ್ನು ಮಾಡೇ ಮಾಡುತ್ತಾರೆ. ಅಂಥ ಪರಿಸ್ಥಿತಿಯಲ್ಲಿ ನಮ್ಮ ಗೆಲುವಿಗೆ ಅರ್ಥವಿರುತ್ತದೆಯೇ, ಯೋಚಿಸಿ ಅಂತ ಆ ಮುಖ್ಯಮಂತ್ರಿಗಳು ಸಲಹೆಯನ್ನು ಕೊಡ್ತಾರಲ್ವಾ. ಈ ಮಾತುಗಳನ್ನ ಕೇಳಿಸ್ಕೊಂಡು ಗುಡುಗ್ದಂತಹ ರಾವಣ, ಇಂದ್ರನನ್ನೇ ಗೆದ್ದಂತಹ ನನ್ನನ್ನು ಕೇವಲ ಉಪೇಂದ್ರನು ಗೆಲ್ಲಲಾದೀತೆ? ಗೆದ್ದರು ತಾನೇ, ಏನು ಜೀವನವೇನು ಆಚಂದ್ರಾರ್ಕವೇ? ನನ್ನ ಯಶಶ್ಚಂದ್ರಿಕೆಗೆ ಕಳಂಕ ಉಂಟಾಗದಂತೆ ನಡೆಯುತ್ತೇನೆ, ನಿಮ್ಮ ಉಪದೇಶವೇನು ಅವಶ್ಯಕವಿಲ್ಲ, ಮೌನವಾಗಿರಿ ಅಂತ ಮಂತ್ರಿಗಳ ಬಾಯನ್ನು ಮುಚ್ಚಿಸ್ತಾನೆ. ರಾವಣನ ಇಂಥ ಸ್ಥೈರ್ಯಕ್ಕೆ ಅಲ್ಲೇ ಇದ್ದಂಥ ಮಯ ವಿಸ್ಮಿತಗೊಳ್ತಾನೆ. ದೇವ, ಅವರ ಬಳಿ ಸೆರೆಯಾಗಿರುವಂತಹ ನಮ್ಮವರಿಗೆ ಯಾವುದೇ ಅಪಾಯವಾಗದಂತೆ ಕಾದಿ ಗೆಲ್ಲಿರಿ ಅಂತ ಒಂದು ಸ್ಫೂರ್ತಿಯನ್ನು ತುಂಬ್ತಾನೆ. ಯಾರು? ಮಯ. ಈತ ಯಾರು ಗೊತ್ತು ತಾನೆ? ರಾವಣನ ಮಾವ, ಮಂಡೋದರಿಯ ತಂದೆ. ನೋಡಿ, ಮಯನ ಮಾತನ್ನ ಕೇಳ್ತಾನೆ ರಾವಣ, ಆದರೆ ಸಂಧಿಗೆ ಒಪ್ಕೊಳ್ಳೋದಿಲ್ಲ. ಇನ್ನು ಅದೇ ಕ್ಷಣದಲ್ಲಿ ರಾಮ ಲಕ್ಷ್ಮಣರ ಪುಣ್ಯ ಪ್ರಭಾವದಿಂದ ಆಶ್ಚರ್ಯಚಕಿತನೂ ಆಗ್ತಾನೆ ರಾವಣ.
ಸಿಂಹಗರುಡ ವಾಹನಗಳನ್ನು ಪಡೆದು ಸುಗ್ರೀವ ಪ್ರಭಾಮಂಡಲ ಹನುಮರಿಗೆ ತನ್ನ ನಾಗಶರದ ಏಟಿನಿಂದಾಗಿ ಅಸನ್ನ ಮೃತ್ಯುವನ್ನು ಹಿಂತೆಗೆದುಕೊಂಡ. ಹೇಗೋ ನಾಗಪಾಶದಿಂದ ಅವರನ್ನು ವಿಮುಕ್ತಿಗೊಳಿಸ್ಕೊಂಡ್ರು. ತನ್ನ ತನುಜ ಅನುಜರನ್ನ ಸೇನೆಯ ಬಲದಿಂದ ಹಿಡಿದ. ತಾನು ವಾಸುಕಿಯಿಂದ ಪಡೆದಂತಹ ಶಕ್ತಿಯ ಪ್ರಹಾರವನ್ನು ಸುಲಭವಾಗಿ ಹೋಗಲಾಡಿಸಿಕೊಂಡರು. ಇಂಥ ಈ ಬಲದೇವ ವಾಸುದೇವರನ್ನ ಅಶಕ್ಯರೆಂದು ಅಲ್ಪರೆಂದು ತಿಳಿದು ಕಾದಿದರೆ ಕಾರ್ಯಹಾನಿಯಾಗುವುದು ಖಂಡಿತ. ಈ ಥರ ರಾವಣ ತನ್ನ ಮನಸ್ಸಲ್ಲೇ ಲೆಕ್ಕ ಹಾಕಿ ಸಾಧಾರಣವಾದ ಶತ್ರುಗಳನ್ನೇ ಅಲಕ್ಷ್ಯದಿಂದ ಎದುರಿಸುವುದು ತಕ್ಕುದಲ್ಲ. ಆದ್ದರಿಂದ ತಾನು ಬಹುರೂಪಿಣಿಯನ್ನು ಸಾಧಿಸಿ ಹಗೆಯನ್ನು ಗೆಲ್ಲುವ ತೀರ್ಮಾನವನ್ನು ಮಾಡ್ತಾನೆ. ಬಹುರೂಪಿಣಿ ವಿದ್ಯೆಯನ್ನು ಪಡ್ಕೊಳ್ಳೋದಕ್ಕೆ ಮುಂದಾಗ್ತಾನೆ. ನಂತರ ಇವನೇನು ಮಾಡ್ತಾನೆ ಅಂದರೆ, ಲಂಕಾ ನಗರಿಯಲ್ಲಾಗಲಿ ನಾಡಿನಲ್ಲಾಗಲಿ ಯಾವುದೇ ಬಗೆಯ ಹಿಂಸೆ ಮಾಡಬಾರ್ದು, ಪ್ರತಿದಿನ ಜಿನಪೂಜೆಯನ್ನು ಮಾಡಬೇಕು. ನನ್ನ ಪತ್ನಿ ಮಂಡೋದರಿಗಾಗಲಿ ಊರಿನವರಿಗಾಗಲಿ ಯಾರು ಏನೇ ತೊಂದರೆ ಕೊಟ್ಟರೂ ಕೂಡ ಪ್ರತಿಹಿಂಸೆ ಮಾಡಬಾರ್ದು ಅಂತ ಆಜ್ಞೆಯನ್ನು ಹೊರಡಿಸ್ತಾನೆ. ನೆಕ್ಸ್ಟ್ ಅದೇ ಕ್ಷಣದಲ್ಲಿ ಶುಚಿತ್ವದಿಂದ ಅರಮನೆಯ ಒಳಗಡೆ ಹೊಕ್ಕು ಜಿನಮಂದಿರಕ್ಕೆ ಬಂದು ಬಹಳ ಭಕ್ತಿಯಿಂದ ಅಭಿಷೇಕ ಪೂಜೆಗಳನ್ನು ಮಾಡ್ತಾನೆ. ಪದ್ಮಾಸನದಲ್ಲಿ ಕುತ್ಕೊಂಡು ಕೈಯಲ್ಲಿ ಸ್ಫಟಿಕ ಮಾಲೆಯನ್ನು ಹಿಡಿದು ದಿವ್ಯ ಮಂತ್ರಗಳನ್ನು ಜಪಿಸ್ತಾ ಅಲ್ಲೇ ಕುತ್ಕೊತಾನೆ. ಏನಕ್ಕೋಸ್ಕರ? ಬಹುರೂಪಿಣಿ ವಿದ್ಯೆಯನ್ನು ಸಿದ್ಧಿಸ್ಕೊಳ್ಳೋದಕ್ಕೋಸ್ಕರ ಅವನಿವಾಗ ತಪಸ್ಸಿಗೆ ಕುತ್ಕೊಂಡಿದ್ದಾನೆ. ಇನ್ನು ಈ ಕಡೆ ರಾವಣನ ಪರ ವೀರರು ಯುದ್ಧಭೂಮಿಗೆ ಹೋಗಿ ಈ ವಿಚಾರವನ್ನು ತಿಳಿಸಿದಾಗ ಉಭಯ ಬಣಗಳು ಅಭಯ ಘೋಷವನ್ನು ಇತ್ತು ಕಾಳಗವನ್ನು ಆ ಯುದ್ಧವನ್ನು ಅಲ್ಲಿಗೆ ನಿಲ್ಲಿಸ್ತಾರೆ. ಇನ್ನು ಮುಂದಕ್ಕೆ ಇಬ್ಬರು ಯುದ್ಧ ಮಾಡಬಾರ್ದು, ಎರಡೂ ಸೈನ್ಯಕ್ಕೆ ಯಾವುದೇ ಹಾನಿಯಾಗೋದಿಲ್ಲ ಅಂತ ಅಭಯ ಘೋಷಣೆಯನ್ನು ಹೊರಡಿಸ್ತಾರೆ. ಯುದ್ಧ ಯಾಕೆ ನಿಲ್ತು ಅನ್ನೋ ವಿಚಾರ ವಿಭೀಷಣನಿಗೆ ಗೊತ್ತಾಗುತ್ತೆ. ತನ್ನ ಅಣ್ಣ ಜಪ ಮಾಡ್ತಿರೋಂಥ ವಿಷಯ ಗೊತ್ತಾಗಿದ ತಕ್ಷಣವೇ ಶ್ರೀರಾಮನ ಬಳಿಗೆ ಓಡ್ ಬಂದು ವಿಷಯವನ್ನು ಹೇಳ್ತಾರೆ. ರಾವಣನ ಹತ್ರ ಇರುವಂಥ ದಿವ್ಯಾಸ್ತ್ರಗಳನ್ನೇ ಈಗ ನಮ್ಮಿಂದ ಮಣಿಸೋದಕ್ಕಾಗ್ತಾ ಇಲ್ಲ, ಇನ್ನು ಬಹುರೂಪಿಣಿ ವಿದ್ಯೆಯನ್ನು ಸಿದ್ಧಿಸ್ಕೊಂಡ್ಬಿಟ್ರೆ ನಮಗೆ ಜಯಿಸೋದಕ್ಕಾಗೋದಿಲ್ಲ, ಅವನು ಕೋಟಿ ರಾವಣನ ಥರ ಶಕ್ತಿಯನ್ನು ಪಡ್ಕೊಂಡ್ಬಿಡ್ತಾನೆ, ಅದನ್ನು ಹೇಗಾದರೂ ತಡಿಬೇಕು ಅಂತ ವಿಭೀಷಣ ಹೇಳಿದಾಗ ಶ್ರೀರಾಮ ಇದಕ್ಕೆ ಯಾವ ರೀತಿ ಉತ್ತರ ಕೊಡ್ತಾರೆ? ರಾವಣನ ತಪವನ್ನು ಮುರಿತಾರ ಅಥವಾ ವಿಭೀಷಣನಿಗೆ ಬುದ್ಧಿ ಹೇಳ್ತಾರಾ? ಜಪತಪಕ್ಕೆ ಕುತ್ಕೊಂಡಿದ್ದಾಗ ಅಡ್ಡಿ ಮಾಡಬಾರ್ದು ಅಂತ ಹೇಳ್ತಾರಾ? ಸೀತೆಯನ್ನು ಪುನಃ ಯಾವ ರೀತಿ ಪಡ್ಕೊತಾರೆ? ಈ ಎಲ್ಲ ಪ್ರಶ್ನೆಗಳಿಗೆ ಮುಂದಿನ ಸಂಚಿಕೆಯಲ್ಲಿ ಉತ್ತರವನ್ನು ಕಂಡುಕೊಳ್ಳೋಣ.